ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh updates in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಬರಲು ನಿಮ್ಮ ಬಳಿ ಈ ರೇಷನ್ ಕಾರ್ಡ್ ಇದ್ದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಬರಲ್ಲ ಸ್ನೇಹಿತರೆ. ಹೌದು, ಸರ್ಕಾರದಿಂದ ಬಂದಂಥ ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ನಿಮ್ಮ ಬಳಿ ಏನಾದರೂ ಈ ರೇಷನ್ ಕಾರ್ಡ್ ಇದ್ದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಕೂಡ ಬರಲ್ಲ. ಹಾಗೂ ಇನ್ ಇನ್ನು ಮುಂದೆ ಬರುವ ಹನ್ನೆರಡು, ಹದಿಮೂರು, ಹದಿನಾಲ್ಕು ಕಂತು ಯಾವುದೇ ಕಂತಿನ ಹಣ ಬರಲ್ಲ. ಆ ರೇಷನ್ ಕಾರ್ಡ್ ಯಾವುದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಈಗಾಗಲೇ ತುಂಬ ಫಲಾನುಭವಿಗಳು ಕೇಳ್ತಾಯಿದ್ರು. ಅದೇನೆಂದರೆ, ಸರ್ ನಮಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಬಂದಿದೆ, ಹನ್ನೊಂದನೇ ಕಂತಿನ ಹಣ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಪ್ಲೀಸ್ ತಿಳಿಸ್ಕೊಡೋದು ತುಂಬ ಜನರು ಕೇಳ್ತಾಯಿದ್ರು. ಮತ್ತು ತುಂಬ ಜನಕ್ಕೆ ಕಮೆಂಟ್ ಕೂಡ ಮಾಡ್ತಾಯಿದ್ರು, ನೀವು ಹೇಳೋದೆಲ್ಲ ಫೇಕ್ ನ್ಯೂಸು, ಇನ್ನೂ ಬಂದಿಲ್ಲ ಅಂತ. ಈಗ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಹಂಡ್ರೆಡ್ ಪರ್ಸೆಂಟೇಜಲ್ಲಿ ತರ್ಟಿ ಟು ಫೋರ್ಟಿ ಪರ್ಸೆಂಟೇಜ್ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಬಂದಿದೆ. ಇನ್ನು ಸಿಕ್ಸ್ಟಿ ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಯಾಕೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂದರೆ, ನಿಮ್ಮ ಮನೆಯಲ್ಲಿ ಯಾರಾದರೂ ಟ್ಯಾಕ್ಸ್ ಪೇ ಮಾಡ್ತಿದ್ದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಬರಲ್ಲ. ಮತ್ತು ಕೆಲವೊಂದಿಷ್ಟು ಜನ ಜನರು ಏನು ಮಾಡಿದ್ದಾರೆ ಅಂದರೆ, ಒಂದೇ ಮನೆಯಲ್ಲಿ ಎರಡು ರೇಷನ್ ಕಾರ್ಡ್ ಇರುತ್ತೇವಲ್ಲ, ಒಂದು ಮನೆಯಲ್ಲಿ ಎರಡು ರೇಷನ್ ಕಾರ್ಡ್ ಇದ್ದರೂ ಅತ್ತೆದು ಒಂದು ಸಪ್ರೇಟ್ ರೇಷನ್ ಕಾರ್ಡು, ಹಾಗೆ ಸೊಸೆದು ಹಾಗೂ ಮಗಂದು ಒಂದು ರೇಷನ್ ಕಾರ್ಡ್ ಇರುತ್ತಲ್ಲ, ಆದ ಕಾರಣ ಅವರಿಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಬರಲ್ಲ ಸ್ನೇಹಿತರೆ. ಒಂದು ಮನೆಯಲ್ಲಿ ಒಂದು ರೇಷನ್ ಕಾರ್ಡ್ಗೆ ಒಬ್ಬರಿಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಬರುತ್ತೆ. ಅಕಸ್ಮಾತಾಗಿ ನೀವು ಸಪ್ರೇಟ್ ಆಗಿದ್ದರೆ ಅಥವಾ ಅತ್ತೆ ಮತ್ತು ಮಾವ ಸಪ್ರೇಟ್ ಆಗಿದ್ದರೆ ಅಥವಾ ಸೊಸೆ ಸೊಸೆ ಮತ್ತು ಮಗ ಸಪ್ರೇಟ್ ಆಗಿದ್ದರೆ ಅದು ನಡೆಯುತ್ತೆ. ಆದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಬರುತ್ತೆ. ಈಗ ಮುಂದೆ ಮುಂದೆನೂ ಕೂಡ ಬರುತ್ತೆ. ಆದರೂ ಕೂಡ ನಿಮ್ಮ ಮನೆಯಲ್ಲಿ ಒಂದೇ ಒಂದೇ ಮನೆಯಲ್ಲಿ ಎರಡು ರೇಷನ್ ಕಾರ್ಡ್ ಇದ್ದರೆ ಎರಡು ರೇಷನ್ ಕಾರ್ಡ್ದವರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿದರೆ ಅವರು ಹಣ ಪಡೀತಿದ್ದಾರೆ. ಈಗ ಹತ್ತನೇ ಕಂತು ಹತ್ತು ಕಂತು ಹಣ ಪಡೆದಿದ್ದಾರೆ. ಇನ್ನು ಮುಂದೆ ನಿಮಗೆ ಬರಲ್ಲ ಸ್ನೇಹಿತರೆ. ಯಾಕೆಂದರೆ ಸರ್ಕಾರ ಅದರ ಸಲುವಾಗಿ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಇಟ್ಟು ಲೇಟಾಗಿ ತಡವಾಗಿ ಹಾಕ್ತಾ ಇದ್ದಾರೆ. ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ, ಒಂದು ಮನೆಯಲ್ಲಿ ಎಷ್ಟು ರೇಷನ್ ಕಾರ್ಡ್ ಇದೆ ಮತ್ತು ಯಾರೆಲ್ಲ ಟ್ಯಾಕ್ಸ್ ಪೇ ಮಾಡ್ತಿದ್ದಾರೆ. ಮತ್ತು ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂದರೆ, ಇನ್ನು ಮುಂದೆ ನಿಮಗೆ A P L ration card ಇದ್ದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಬರಲ್ಲ. ಇನ್ನು ಮುಂದೆನೂ ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಯಾವುದೇ ಕಂತ ಬರಲ್ಲ. ಇನ್ನು ತನಕ ಅದಷ್ಟೇ ಮಾತ್ರ, ಅದಷ್ಟೇ ನಿಮಗೆ ಹತ್ತನೇ ಕಂತಿನ ಹಣವೇ ಕೊನೆಯ ಕಂತು. ಇನ್ನು ಮುಂದೆ ನಿಮಗೆ ಹನ್ನೊಂದನೇ ಕಂತಿನ ಹಣ ಬರಲ್ಲ, ಹಾಗೂ ಹನ್ನೆರಡನೇ ಕಂತಿನ ಹಣ ಬರಲ್ಲ, ಹಾಗೂ ಹದಿಮೂರನೇ ಕಂತಿನ ಹಣ ಬರಲ್ಲ. ಇನ್ನು ಮುಂದೆ ನೀವು ಯಾವುದೇ ಕಂತಿನ ಹಣ ಗೃಹಲಕ್ಷ್ಮಿ ಹಣ ನಿಮಗೆ ಖಂಡಿತವಾಗಿ ನೂರಕ್ಕೆ ನೂರು ಪರ್ಸೆಂಟೇಜ್ ಬರಲ್ಲ ಸ್ನೇಹಿತರೆ. ಹೌದು, ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರೋ ಪ್ರಕಾರ ನಾವು ಅದರ ಸಲುವಾಗಿ ಯಾರೆಲ್ಲ ಫೇಕ್ ಅರ್ಜಿ ಹಾಕಿದ್ದಾರೆ ನೋಡಿ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಯೋಜನೆಗೆ, ಆದ ಕಾರಣ ಅವರ ಅರ್ಜಿ ಕೂಡ ನಾವು ರಿಜೆಕ್ಟ್ ಮಾಡ್ತಾ ಇದ್ದೇವೆ. ಅವರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಹಾಕ್ತಾ ಇಲ್ಲ. ಆದ ಕಾರಣ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಇದು ತಡವಾಗಿದೆ. ಮತ್ತು ಇನ್ನು ಮುಂದೆ ನಾವು ಎ ಪಿ ಎಲ್ ಕಾರ್ಡಿಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಹಾಕ ಮತ್ತು ಇನ್ನು ಮುಂದೆ ಕಂತಿನ ಹಣ ಇನ್ನು ಮುಂದೆ ಏನು ಬರುತ್ತೆ ನೋಡಿ, ಆ ಕಂತಿನ ಹಣ ಕೂಡ ಅವರಿಗೆ ಹಾಕಲ್ಲ ಅಂತ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಆದ ಕಾರಣ ಇನ್ನು ಮುಂದೆ ಗೃಹ ಗೃಹಲಕ್ಷ್ಮಿ ಹಣ ಎ ಪಿ ಎಲ್ ಕಾರ್ಡ್ ಇದ್ದವರಿಗೆ ಖಂಡಿತವಾಗಿ ಬರಲ್ಲ ಸ್ನೇಹಿತರೆ. ಸೊ ಇನ್ನು ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಹೋಗೋದಾದರೆ, ಈಗಾಗಲೇ ಗೃ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣ thirty five to forty percentage ಫಲಾನುಭವಿಗೆ ಈಗಾಗಲೇ ಬಂದು ತಲುಪಿದೆ. ಅದು ನಿಮಗೂ ಬಂದಿರಬಹುದು, ನಿಮ್ಮ ಪಕ್ಕ ಮನೆಯದವರು ಕೂಡ ಬಂದಿರಬಹುದು, ನಿಮ್ಮ ಸುತ್ತಮುತ್ತಲಿನ ಯಾವುದೇ ಯಾವ್ರಿಗೆ ಯಾರಿಗಾದರೂ ಬಂದಿರಬಹುದು. ನೀವು ಒಂದು ಸ್ವಲ್ಪ ಚೆಕ್ ಮಾಡಿಸ್ಕೊಳ್ಳಿ. ಮತ್ತು ಯಾರಿಗೆಲ್ಲ ಗೃಹಲಕ್ಷ್ಮಿ ಹನ್ನೊಂದನೇ ದಿನ ಹಣ ಬಂದಿದೆ ನೋಡಿ, ಅವ್ರಿಗೆ ನಂಗೆ ಕಮೆಂಟ್ ಮಾಡಿ. ಯಾಕೆಂದರೆ ನನ್ನ ವಿಡಿಯೋ ನೋಡುವ ಫಲಾನುಭವಿಗಳಿಗೆ ಈ ಜಿಲ್ಲೆಗೆ ಬಂದಿದೆ ಅಂತ ಅವರು ಸ್ವಲ್ಪ ತಿಳ್ಕೊತಾರೆ. ಆದ ಕಾರಣ ನಿಮಗೆ ಈ ಜಿಲ್ಲೆಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ಈಗ ಅದು ನಿಮ್ಮಲ್ಲಿ ಡೌಟ್ ಕ್ಲಿಯರ್ ಆಯ್ತಲ್ಲ. ಎ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಬರಲ್ಲ, ಇನ್ನು ಮುಂದೆ ಯಾವುದೇ ಕಂತಿನ ಹಣ ಅವರಿಗೆ ಬರಲ್ಲ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.